Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ನಿಮಗೆ ಲಾಸ್ಟ್ ನನ್ನ ವಿಡಿಯೋದಲ್ಲಿ ಮೆಂತ್ಯದ ಹಿಟ್ಟು ಮಾಡೋದು ತೋರಿಸಿದ್ದೀನಿ. ಈಗ ನೋಡಿ, ಅದರದ್ದು ಗೊಜ್ಜು ಮಾಡೋದು ತೋರಿಸ್ತಾ ಇದ್ದೀನಿ. ಅವತ್ತು ಮಾಡಿದ್ದು ನೋಡಿ, ಈ ಥರ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೆ, ನಿಮಗೆ ತೋರಿಸಿದ್ದೆ. ಇದನ್ನು ನಾನು ಗೊಜ್ಜು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಅದಕ್ಕೆ ಹುಣಸೆ ರಸ ಅಂದರೆ ಹುಣಸೆ ಹಣ್ಣು ನೆನೆ ಹಾಕಿಬಿಟ್ಟು ಆ ಹುಣಸೆ ಹಣ್ಣು ಇದನ್ನೆಲ್ಲ ತೆಗೆದುಬಿಟ್ಟು ಇಟ್ಕೊಂಡಿದ್ದೀನಿ. ಮತ್ತು ಒಂದು ಸ್ಪೂನ್ನಷ್ಟು ಬಿಳಿ ಎಳ್ಳನ್ನು ಹುರಿದಿರೋದಿದು, ಒಂದು ಅರ್ಧ ಸ್ಪೂನ್ನಷ್ಟು ಬೆಲ್ಲ. ನಿಮಗೆ ಬೇಕಾದರೆ ನಿಮ್ಗೆ ಬೆಲ್ಲ ಸ್ವೀಟ್ ಇಷ್ಟ ಆಗುತ್ತೆ ಅಂದರೆ ಇನ್ನೂ ಜಾಸ್ತಿ ಹಾಕ್ಕೊಳ್ಬೋದು. ಮತ್ತು ಸಣ್ಣಗೆ ಹೆಚ್ಕೊಂಡಿರೋ ಈರುಳ್ಳಿ, ಕರಿಬೇವು ಅದನ್ನು ಒಂದೇ ಸಲ ನಾನು ಸಣ್ಣಗೆ ಇದು ಮಾಡ್ಕೊಂಬಿಟ್ಟು ಇಟ್ಕೊಂಡ್ಬಿಟ್ಟಿದ್ದೀನಿ. ಇದು ಅಷ್ಟೇ, ನಿಮಗೆ ಗೊಜ್ಜಿಗಿದು ಬೇಡ ಅನಿಸಿದರೆ ಈರುಳ್ಳಿ ಅದು ಬಿಡ್ಬೋದು. ಮತ್ತು ಸುಮ್ಮನೆ ಮೇಲೆ ಹಾಕೋಕ್ಕೋಸ್ಕರ ಒಂದು ಒಣಮೆಣ್ಸಿನ್ಕಾಯಿ, ಒಂದೆರಡು ಹೆಸರು ಕರಿಬೇವು ಇಟ್ಕೊಂಡಿದ್ದೀನಿ. ಇಷ್ಟಿದ್ರೆ ನಿಮ್ಮ ಗೊಜ್ಜು ರೆಡಿ ಆಗಿಬಿಡತ್ತೆ. ನೋಡಿ, ಈ ಥರದ್ದು ಒಂದು ಬೌಲ್ಗೆ ನಾನು ರೆಡಿಯಾಗಿರೋ ಹಿಟ್ಟನ್ನು ಒಂದು 3 ಸ್ಪೂನ್ನಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡಿ, ಇದೇನು ಕೆಡಲ್ಲ, ಅದರಿಂದ ಇದು ನೀವು ಬೇಕಾದ್ರೆ ಜಾಸ್ತಿ ಕೂಡ ಮಾಡಿ ಇಟ್ಕೋಬೋದು. ಇದಕ್ಕೆ ನಾನು ಈ ಹುಣಸೆ ರಸ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿದು ಒಂಥರ ಗಂಟಿಲ್ದಂಗೆ ಹೀಗೆ ಕದಡ್ಕೊಂಡ್ಬಿಡಿ ಇದನ್ನು. ಅದೇನು ಇದಾಗಲ್ಲ, ಒಂಥರ ಪೇಸ್ಟ್ ಥರ ಆಗಿಬಿಡುತ್ತೆ. ಬೇಳೆ ಎಲ್ಲ 4 ಬೇಳೆ ಎಲ್ಲ ಹಾಕಿದ್ದೀವಲ್ವ. ಕೆಲವರು ಇದನ್ನು ಹಳ್ಳಿ ಕಡೆ ಇದಕ್ಕೆ ಗೋಧಿ ಕೂಡ ಹಾಕ್ತಾರೆ ಒಂದು ಮೆಷರ್ಮೆಂಟು. ನಾನು ಗೋಧಿ ಏನು ಹಾಕಿಲ್ಲ, ಬರೀ 4 ಥರ ಬೇಳೆ. ನೀವು ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ ನಾನು ಏನೇನು ಹಾಕ್ಕೊಂಡಿದ್ದೀನಿ ಅನ್ನೋದು. ನೋಡಿ, ಇದನ್ನು ಈ ಥರ ಆದಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಬೆರೆಸ್ಕೊಳ್ಳಿ ಇದಕ್ಕೆ. ಇದು ದಿಢೀರಂತ ಈ ಪೌಡ್ರ್ ಇಟ್ಕೊಂಡಿದ್ರೆ ನಿಮಗಿದು ಎಷ್ಟು ಬೇಗಲೋ ರೆಡಿ ಆಗಿಬಿಡತ್ತೆ ಇದು. ಈ ಪೌಡ್ರನ್ನು ನೀವು ಮಾಡಿಟ್ಕೊಂಡ್ರೆ ಚಪಾತಿ ಹಿಟ್ಟು ಕಲಸೋವಾಗ ಒಂದೆರಡು ಸ್ಪೂನ್ ಹಾಕ್ಕೋಬೋದು, ದೋಸೆಗೆ ಹಾಕ್ಕೋಬೋದು, ದೋಸೆ ಮೇಲೆಲ್ಲನೂ ಹಾಕ್ಕೋಬೋದು ಇದನ್ನು. ಈ ಥರದ ಗೊಜ್ಜು ರೆಡಿ ಮಾಡಿದರೆ ನೀವು ಇಡ್ಲಿ ಜೊತೇಲಿ ಕೂಡ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಇವಾಗ ನಾನು ಎಣ್ಣೆ ಒಂದೆರಡು ಸ್ಪೂನೇ ಇಟ್ಟಿರೋದು, ಅದು ತೆಳ್ಳನೇದಲ್ವ, ಅಗಲ ಆಗಿದೆ. ಅದಕ್ಕೆ ಒಂಚೂರು ಸಾಸಿವೆ ಹಾಕ್ತಾಯಿದ್ದೀನಿ. ನಾನು ಆಲ್ರೆಡಿ ಮೆಂತ್ಯದ ಹಿಟ್ಟಿಗೆ ಉಪ್ಪು ಅರಶಿನ ಹಾಕಿಬಿಟ್ಟಿದ್ದೀನಿ, ಇಂಗು ಎಲ್ಲ. ಅದಕ್ಕೆ ಮತ್ತೆ ಸಪ್ರೇಟ್ ಏನು ಹಾಕ್ತಾಯಿಲ್ಲ. ನೋಡಿ, ಇದು ಇವಾಗ ಹೀಗೆ ಕಲಸಿ ರೆಡಿ ಇಟ್ಕೊಂಡಿದ್ದೀನಿ. ನಿಮಗೆ ಇನ್ನೂ ನೀರಾಗಬೇಕಾದ್ರೆ ಇನ್ನೂ ನೀರಾಗೂ ನೀವು ರೆಡಿ ಮಾಡ್ಕೊಳ್ಬೋದು. ನೋಡಿ, ಸಾಸಿವೆ ಪಟ್ಪಟ ಅಂತಿದ್ದಾಗ ನಾನು ಈ ಎಳ್ಳು ಹಾಕಿದ್ದೀನಿ. ಎಳ್ಳು ಬಾಯಿ ಬಾಯಿಗೆ ಸಿಗೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಹೀಗೆ ಮಾಡಿಬಿಟ್ಟು ನೀವು ಈರುಳ್ಳಿ, ಇದು ಆವಾಗಲೇ ಹೇಳಿದ್ದೀನಿ ನಾನು, ನಿಮಗೆ ಬೇಡ ಅಂದರೆ ಇದನ್ನು ಬಿಟ್ಬಿಡಿ, ಈರುಳ್ಳಿ ಹಾಕ್ಕೋಬೇಕಂತೇನಿಲ್ಲ. ಹಾಕಿದರೆ ಚಪಾತಿ ಈ ಥರದಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ ನಾನು ಹಾಕ್ತಾಯಿದ್ದೀನಿ.
ಯಾಕೆಂದರೆ ಗೊಜ್ಜು ಎಲ್ಲರೂ ಇಷ್ಟಪಡಲ್ಲ, ಬರೀ ಪ್ಲೈನಾಗಿ ಮಾಡಿದರೆ. ಈ ಥರ ಮಾಡಿದರೆ ಅದೊಂಥರ, ಅದು ಒಂದು ಇದ್ರ ಥರನೂ ಆಗೋಗ್ಬಿಡುತ್ತೆ. ಚಪಾತಿ ಇವುಗಳಿಗೆಲ್ಲನೂ ಒಂದು ಸೈಡ್ ಡಿಶ್ ಥರ ಆಗೋಗ್ಬಿಡುತ್ತಲ್ವ, ಅದಕ್ಕೆ ನಾನು ಅದನ್ನು ಈ ಥರ ಮಾಡಿದ್ದೀನಿ. ನೋಡಿ, ಇದು ಚೆನ್ನಾಗಿ ಹೀಗೆ ಕೆಂಪಾಗೋ ಹಾಗೆ ಹುರಿತೀನಿ ನೋಡಿ ಇದನ್ನು. ಆ ಈರುಳ್ಳಿ ಇದೆಲ್ಲನೂ ಹೋಗುವಷ್ಟು, ಹಸಿ ವಾಸನೆ ಹೋಗುವಷ್ಟು ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಮೊದಲಿಗೆಲ್ಲ ಏನು ಈರುಳ್ಳಿ ಎಲ್ಲ ಹಾಕ್ತಾ ಇರಲಿಲ್ಲ, ಹಾಗೇ ಮಾಡ್ತಾಯಿದ್ರು ಗೊಜ್ಜು. ಇವಾಗೇನಂದರೆ ಈಗಿನ ಕಾಲದಲ್ಲಿ ಎಲ್ಲನೂ ಚಪಾತಿಗಳು, ದೋಸೆ ಆ ಥರದ್ದೇ ತಿಂಡಿ ಜೊತೇಲಿ ತಿನ್ನೋದೇ ಜಾಸ್ತಿ ಆಗಿಬಿಟ್ಟಿದೆ. ಅದಕ್ಕೆ ಆವಾಗ ಅದು ಈರುಳ್ಳಿನೂ ಇದ್ದರೆ ಅದು ನಿಮಗೆ ನಂಚ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಕರಿ ಥರ ಆಗೋಗ್ಬಿಡತ್ತಲ್ವ ಅದೂ. ಅದಕ್ಕೆ ಎಲ್ಲರಿಗೂ ಗ್ರೇವಿ ಡಿಶ್ ಅನ್ನೋ ಹಂಗೆ ಆಗೋಗ್ಬಿಡತ್ತೆ ಇದು. ನೋಡಿ, ಇವಾಗ ಇದನ್ನು ನಾನು ಮಾಡಿಟ್ಕೊಂಡಿದ್ನಲ್ಲ, ನಿಧಾನವಾಗಿ ಇದನ್ನು ಇದಕ್ಕೆ ಹಾಕ್ಬಿಡ್ತಾಯಿದ್ದೀನಿ. ಈ ಮೆಂತ್ಯ ಅಂತೂ ತುಂಬ ಒಳ್ಳೆಯದು. ಮೊದಲಿಗಿಂತ ಹೇಳ್ತಾ ಇದ್ರಲ್ವ, ಈ ಬಾಣಂತಿಯರಿಗೆ ಬರೀ ಮೆಂತ್ಯದ ದೋಸೆನೇ ಮಾಡಿ ಹಾಕ್ತಾರೆ. ಅಂದರೆ ಮೈಯೆಲ್ಲ ಗಟ್ಟಿ ಆಗುತ್ತೆ ದೇಹ ಅನ್ನೋದು ಒಂದು ಇದು ಇದೆ ನಮ್ಮ ಹತ್ರ ಕಾನ್ಸೆಪ್ಟು. ಹಿಂದಿನಿಂದ ಅದೇ ನಡ್ಕೊಂಬಂದಿರೋದ್ರಿಂದ ಈಗಲೂ ಅದನ್ನು ಮನೇಲಿ ಹಿರಿಯರು ನಡೆಸ್ಕೊಂಡೇ ಬಂದಿದ್ದಾರೆ. ಬಾಣಂತಿಯರಿಗೆ ಮೊದಲು ಮೊದಲು ಉದ್ದಿನ ಬೇಳೆ ಕೊಡಲ್ಲ, ಅದ್ರ ಬದಲು ಮೆಂತ್ಯ ಹಾಕಿದ ದೋಸೆ ಅಂತ ಹೇಳಿ. ನೋಡಿ, ಈ ಥರ ಹಿಟ್ಟು ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ಇದನ್ನು ನೀವು ಆರಾಮಾಗಿ ಇದನ್ನು ಒಂಚೂರು ಅಕ್ಕಿ ಹಿಟ್ಟು ಬೆರೆಸಿ ದೋಸೆ ಮಾಡಿಬಿಡ್ಬೋದು. ಭಾಳನೇ ಚೆನ್ನಾಗಿರುತ್ತೆ ದೋಸೆ ಮಾಡಿಕೊಂಡು ಆ ಥರ ತಿನ್ನೋದ್ರಿಂದ. ಈ ಹೆಣ್ಮಕ್ಳು ದೊಡ್ಡವರಾದಾಗ ಕೂಡ ಅಷ್ಟೇ ಮೆಂತ್ಯ ಕೊಟ್ಟರೆ ಒಳ್ಳೆಯದು ಅಂತಾರೆ. ಆದರೆ ಹೆಂಗೆ ಕೊಡೋದು ಅನ್ನೋದು ಇದಿರುತ್ತಲ್ವ, ಅದಕ್ಕೋಸ್ಕರ ಈ ಥರ ಒಂದು ರೆಡಿ ಮಾಡಿದರೆ ಒಂದು ಕರಿ ಥರ ಆಗಿಬಿಟ್ಟು ಯಾರೂ ಅದು ಮೆಂತ್ಯ ಅನ್ನಲ್ಲ, ಮತ್ತು ಕಹಿ ಹೊರಟೋಗ್ಬಿಟ್ಟಿರುತ್ತೆ ಇದು. ನೋಡಿ, ಇವಾಗ ಇದು ಹಿಂಗೆ ಆಗ್ತಾ ಇದ್ದಾಗ ನಾನು ಬೆಲ್ಲ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿದ್ದೀನಿ. ಕೆಲವರು ಇದನ್ನು ಒಣಮೆಣ್ಸಿನ್ಕಾಯಿ ಹಾಕಿ ತೋರಿಸಿದ್ದೀನಿ ನಾನು ನನ್ನ ಹಿಂದಿನ ವೀಡಿಯೋದಲ್ಲಿ. ಅದ್ರ ಬದಲು ಬರೀ ಮೆಣಸು ಹಾಕಿನೂ ಮಾಡೋರು ಇದ್ದಾರೆ. ಇದನ್ನು ಇನ್ನೇನು ಹಾಕದೆ ಮೆಣಸೇ ಹಾಕಿ ಮಾಡ್ತಾರೆ. ನೋಡಿ, ಇದು ಗಟ್ಟಿ ಬೇಕಾದರೆ ಗಟ್ಟಿ ಮಾಡ್ಕೊಳ್ಳಿ, ನೀರಾಗಬೇಕಾದ್ರೆ ಗೊಜ್ಜು ಅಂದರೆ ನೀರಾಗಬೇಕಾದ್ರೆ ನೀರಾಗಿ ಮಾಡ್ಕೊಳ್ಳೋಕ್ಕೋಸ್ಕರ ನೋಡಿ ಈ ಥರ. ಇದಕ್ಕೆ ನೀರು ಹಾಕದೆ ಕೆಲವರು ಅರ್ಧ ಕಪ್ ಹಾಲು ಹಾಕೋರು ಇದ್ದಾರೆ. ನಿಮ್ಗೆ ಬೇಕಾಗಿದ್ದರೆ ಹಾಲು ಕೂಡ ಹಾಕ್ಕೋಬೋದು, ಅದು ಕೂಡ ತುಂಬ ಚೆನ್ನಾಗಿ ಹೊಂದುತ್ತೆ.
ಇವಾಗ ನಿಮ್ಗೆ ಗೊತ್ತಾಯ್ತಲ್ವ ನೋಡಿ, ಇದಕ್ಕೆ ನಾನು ಎಲ್ಲ ಥರದ ಬೇಳೆ ಎಲ್ಲ ಹಾಕಿದ್ದೀನಿ, ಮೆಂತ್ಯ ಹಾಕಿದ್ದೀನಿ ಎಷ್ಟೊಂದು, ಮತ್ತು ಇದೆಲ್ಲ ಇತ್ತಲ್ವ ಎಳ್ಳು ಹಾಕಿದ್ದೀನಿ. ನೀರು ಬದಲು ನೀವು ಹಾಲು ಬೇಕಾದರೂ ಹಾಕ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ನಾನು. ನೋಡಿ ಹೀಗೆ ಇದು ರೆಡಿ ಆಗೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ನೋಡಿ, ಇದು ನಾನು ಸುಮ್ಮನೆ ಮೇಲೆ ಇದಕ್ಕೋಸ್ಕರ ಹಾಕಿಬಿಡ್ತಾ ಇದ್ದೀನಿ ಅಷ್ಟೇ. ಇದನ್ನು ಸ್ಮೆಲ್ಲಂತೂ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಗೊತ್ತಾ ಆಗಲೇ. ನೋಡಿ, ಇದು ಒಂದು ಕುದಿ ಕುದಿಸ್ಬಿಟ್ಟು ಆಮೇಲೆ ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ರೆಡಿ ಆಗಿಬಿಟ್ಟಿದೆ, ಚೆನ್ನಾಗಿ ಕುದ್ದಿದೆ ಇದು. ಅದರಿಂದ ನೋಡಿ ಇವಾಗ ಎಷ್ಟು ಯಾವ ಥರ ಇದೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ನೋಡಿ ಗೊಜ್ಜು ನಿಮ್ಗೆ ಇನ್ನೂ ನೀರಾಗಬೇಕಾದ್ರೂ ನೀರಾಗಿ ಮಾಡ್ಕೊಳ್ಳಿ. ಮತ್ತು ಇದನ್ನು ಸೂಪ್ ಥರ ಕೂಡ ನೀವು ಕುಡಿಯೋಕ್ಕೆ ಇದಕ್ಕೆ ಬ್ರೆಡ್ ಪೀಸು ಎಲ್ಲ ಹಾಕ್ಬಿಟ್ಟು ಕೊಡ್ಬೋದು ನೀವು. ನೋಡಿ ಗೊಜ್ಜು ಎಷ್ಟು ಚೆನ್ನಾಗಿ ರೆಡಿ ಆಗಿಬಿಟ್ಟಿದೆ. ನೀವು ಮೆಂತ್ಯದ ಹಿಟ್ಟು ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕೋ ಆವಾಗ ದಿಢೀರಂತ ಈ ಥರದ ಗೊಜ್ಜನ್ನು ಒಂಥರ ಯಾವ ಸೈಡ್ ಡಿಶ್ಗೂ ಹೊಂದೋ ಅಂಥದ್ದು ಇದು. ಅದರಿಂದ ನೀವು ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ಧನ್ಯವಾದಗಳು.